ಸುಮಾರು ವರ್ಷಗಳಿಂದ ಕತ್ತಲೆಯಲ್ಲಿ ಹೋರಾಡುತ್ತಿದ್ದ ಸಾರ್ವಜನಿಕರಿಗೆ ಬೆಳಕು ನೀಡಿದ ಮೃತ್ಯುಂಜಯ ಜಯಣ್ಣ ಅವರು. gowribidanur ನಗರದ ವಿದ್ಯಾನಗರದಿಂದ ಉಪ್ಪಾರ ಕಾಲೋನಿಗೆ ಹಾದು ಹೋಗುವ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ವಿದ್ಯುತ್ ದೀಪಗಳಿಲ್ಲದೆ ಇಲ್ಲಿನ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆ ಅನುಭವಿಸುತ್ತಿದ್ರು. ಹಾಗೆ ಈ ರಸ್ತೆಯಲ್ಲಿ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಹಾಗೂ ಎರಡು ಸಾವಿರ ರೈಮಂಡೀಸ್ ಗಾರ್ಮೆಂಟ್ಸ್ಗೆ ಹೋಗುವ ಕಾರ್ಮಿಕರು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಆದ್ರೆ ಈ ರಸ್ತೆಯಲ್ಲಿ ರಾತ್ರಿ ಸಮಯದಲ್ಲಿ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಸಮಸ್ಯೆ ಅರಿತು ನಗರಸಭಾ ವತಿಯಿಂದ ವಿದ್ಯುತ್ ಕಂಬಗಳು ಹಾಗೂ ವಿದ್ಯುತ್ ತಂತಿಗಳನ್ನ ಹಾಕಿಸಲಾಯಿತು. ಆದ್ರೆ ವಿದ್ಯುತ್ ದೀಪಗಳನ್ನ ಕೇಳಿದ್ರೆ ಈ ವರ್ಷದಲ್ಲಿ ಅನುದಾನ ಇಲ್ಲ, ಮುಂದಿನ ವರ್ಷ ಕೊಡ್ತೇವೆ ಅಂತ ಹೇಳಿದ್ರು. ಆಗ ಈ ಸಮಸ್ಯೆಯನ್ನ ನೋಡಿ ನಗರದ ಪ್ರಸಿದ್ಧ ಉದ್ಯಮಿ ಇಸ್ತೂರಿ ಸುಬ್ಬಯ್ಯ ಶೆಟ್ಟಿಯವರ ಮಕ್ಕಳಾದ ರಮೇಶ್ ಅವರ ಹತ್ತಿರ ಈ ಸಮಸ್ಯೆಯ ಬಗ್ಗೆ ವಿವರಿಸಿದಾಗ ಅವರ ಸಹಾಯ ಹಸ್ತದಿಂದ ವಿದ್ಯುತ್ ದೀಪದ ವ್ಯವಸ್ಥೆ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಓಡಾಡುವ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು ಅಂತ ಹೇಳಿದ ಅವರು, ಈ ಒಂದು ಕಾರ್ಯ ನನಗೆ ನೆಮ್ಮದಿ ತಂದಿದೆ ಅಂದ್ರು. ಇದೇ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಾದ ಬಾಲಾಜಿ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಹಲೋ.
ಜನಗಳೆಲ್ಲ ಓಡಾಡ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೂ ಯಾರೂ ಗಮನಕ್ಕೆ ತಗೊಂಡಿಲ್ಲ. ಇವಾಗ ಜಯಣ್ಣವರು ಏನೋ ದೊಡ್ಡ ಮನ್ಸು ಮಾಡಿ ಎಲ್ಲ ಮನಸ್ಸಿಗೆ ಹಾಕ್ಕೊಂಡು ಹೆಣ್ಮಕ್ಳಿಗೆ, ಪ್ರತಿಯೊಬ್ಬರಿಗೆ, ವೃದ್ಧರಿಗೆ, ವಯಸ್ಸಾಗಿರೋರಿಗೆ ಎಲ್ಲರೂ ಓಡಾಡ್ತಾ ಇರ್ತಾರೆ, ಸುಮ್ಮನೆ ತೊಂದರೆ ಅಂತ ಹೇಳ್ಬಿಟ್ಟು ಅವ್ರ ಮನ್ಸಿಗೆ ಹಾಕ್ಕೊಂಡು ಒಳ್ಳೆ ಕೆಲಸ ಮಾಡಿಸಿದ್ದಾರೆ.
ಹೇಳಿ ಹೇಳಿ.
ನಿಜವಾಗ್ಲೂ ಇವತ್ತಿನ ದಿವಸ ನನ್ನ ಮನಸ್ಸಿಗೆ ತುಂಬ ಖುಷಿ ಕೊಡ್ತಕ್ಕಂಥ ಒಂದು ದಿನ. ಯಾಕೆಂದರೆ ಈ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ಬೀದಿ ದೀಪ ಇಲ್ಲ, ಬೀದಿ ದೀಪ ಅಂದರೆ ಕಂಬ ಇಲ್ಲ, ಒಂದು ಲೈಟ್ ವ್ಯವಸ್ಥೆ ಇಲ್ಲ. ಈ ರಸ್ತೆಯಲ್ಲಿ ಸುಮಾರು ಒಂದು ಎರಡು ಮೂರು ಸಾವಿರ ವಿದ್ಯಾರ್ಥಿಗಳು ಓಡಾಡ್ತಾರೆ. ಆಮೇಲೆ ಒಂದು ಎರಡು ಸಾವಿರ ಜನ ಅಷ್ಟು ಫ್ಯಾಕ್ಟ್ರಿಗೆ ಹೋಗೋರಿದ್ದಾರೆ. ಎರಡು ಮೂರು ವಿದ್ಯಾಸಂಸ್ಥೆಗಳಿದ್ದಾವೆ. ಎಲ್ಲರೂ ಇದೇ ರಸ್ತೆಯಲ್ಲೇ ಓಡಾಡೋದು. ಇದಕ್ಕೆ ಒಂದು ಬೆಳಕನ್ನೋದೇ ಕಂಡಿರಲಿಲ್ಲ. ಸುಮಾರು ದಿನದಿಂದ ಪ್ರಯತ್ನ ಪಟ್ವಿ. ಅದೇ ಕೊನೆಗೆ ನಗರಸಭೆ ವತಿಯಿಂದ ಕಂಬಗಳು ಮತ್ತು ಎಲೆಕ್ಟ್ರಿಷಿಯನ್ ವೈರ್ ಹಾಕ್ಕೊಟ್ರು. ಆಮೇಲೆ ಲೈಟ್ಗಳ ವಿದ್ಯುತ್ ದೀಪಗಳು ಕೇಳಿದ್ದಕ್ಕೆ ನಮ್ಮ ಹತ್ರ ಈ ವರ್ಷದಲ್ಲಿ ಅನುದಾನ ಇಲ್ಲ, ಮುಂದಿನ ವರ್ಷ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಒಬ್ಬ ದಾನಿಗಳ ಹತ್ರ, ನಮ್ಮ ಇಸ್ತೂರಿ ಸುಬ್ಬಯ್ಯ ಶೆಟ್ಟಿ ಅಂತ ನಮ್ಮ ನಗರದ ಒಳ್ಳೆ ಪ್ರಸಿದ್ಧ ಹೆಸರು ಉಳ್ಳಂಥ ವ್ಯಕ್ತಿ, ಅವರ ಮಕ್ಕಳು ರಮೇಶ್ ಅಣ್ಣ ಹತ್ರ ಹೋಗಿ ಮಾತಾಡಿದ್ದಕ್ಕೆ ನಾನು ಕೊಡಿಸ್ತೀನಿ ಬಿಡಿ ಹಾಕ್ಸಿ ಅಂತಂದರು. ಅವರ ಒಂದು ಸಹಾಯಹಸ್ತದಿಂದ ಇವತ್ತು ಈ ರಸ್ತೆಗೆ ಬೆಳಕು ಕಂಡಿದೆ. ಇಲ್ಲಿ ಓಡಾಡ್ತಕ್ಕಂಥ ಎಲ್ಲ ಸಾರ್ವಜನಿಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಇದೊಂದು ನೆಮ್ಮದಿ ಕೊಡುವಂಥ ಕೆಲಸ ಅಂತ ನನ್ನ ಭಾವನೆ.
ಇದು ಎಷ್ಟು ವರ್ಷದಿಂದ?
ರಾತ್ರಿ ಹೊತ್ತು ಬಿ ಜಿ ಎಸ್ ಸ್ಕೂಲು ರ ಸುಮಾರು ಒಂಬತ್ತು ಗಂಟೆಗೆ ಟ್ಯೂಷನ್ ಬಿಡ್ತಾರೆ. ಆಗ ಹೆಣ್ಮಕ್ಳು ಎಲ್ಲ ಸೈಕಲಲ್ಲಿ ಬರುವಂಥ ಜಾಗ ಇದು. ಅವ್ರಿಗೆಲ್ಲ ಅನುಕೂಲ ಆಗುತ್ತೆ.
Gowribidanur ನಗರಸಭೆಯಲ್ಲಿ ಎಲ್ಲೋ ಕೆಲವೇ ಕೆಲವು ಸದಸ್ಯರಲ್ಲಿ ಒಂದು ಸಾಮಾಜಿಕ ಕಳಕಳಿ, ಬದ್ಧತೆ, ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದರಲ್ಲಿ ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಜಯಣ್ಣ, ನನ್ನ ಆತ್ಮೀಯ ಮಿತ್ರ ಜಯಣ್ಣ ಒಬ್ಬರಾಗ್ತಾರೆ. ಯಾಕೆಂದರೆ ನಾನು ಭಾಳ ವರ್ಷಗಳಿಂದ ಅವರ ಅವ್ರ ಜೊತೆ ಒಡನಾಟ ಇದೆ. ಸ್ಪಂದನೆ ಮತ್ತು ನೇರ ನುಡಿ, ಏನಾದರೂ ಕಷ್ಟ ಇದೆ ಅಂದರೆ ತತ್ಕ್ಷಣವೇ ಸ್ಪಂದನೆ ಮಾಡ್ತಾರೆ. ಅದೇ ರೀತಿ ಏನಾದರೂ ಯಾರಿಗಾದರೂ ಅನ್ಯಾಯ ಆಗ್ತಾ ಇದೆ ಅಂದರೆ ನೇರವಾಗಿ ಒಂದು ನೂರು ಜನ ವಿರೋಧ ಆದರೂ ಪರವಾಗಿಲ್ಲ, ಅವು ಒಬ್ರಿಗೆ ನ್ಯಾಯ ಸಿಗೋ ಸಿಗಬೇಕು ಅನ್ನೋದರಲ್ಲಿ ಜಯಣ್ಣ ಅಂತ ಒಂದು ಸ್ನೇಹಿತ ಸಿಗಿರೋದು ನನಗೆ ತುಂಬ ಸಂತೋಷ. ಜಯಣ್ಣಂಗೆ ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಪದವಿಗೆ ನಮ್ಮ ಜಯಣ್ಣ ಏರಲಿ ಅಂತೇಳಿ ನಾನು ನನ್ನ ಅಭಿಪ್ರಾಯ ಇದ್ದೀನಿ. ಕಾರ್ಗತ್ತಲು, ಭಾಳಷ್ಟು ಜನ ಹೆಣ್ಮಕ್ಳು, ಮಹಿಳೆಯರು ಸೈಕಲಲ್ಲಿ ಹೋಗ್ತಾ ಇದ್ರು. ಆಮೇಲೆ ಆ ಕಡೆ ಈ ಕಡೆ ಮನೆಗಳಿಲ್ಲ, ಬರೀ ಖಾಲಿ ನಿವೇಶನಗಳು, ಖಾಲಿ ಜಾಗ ಇದೆ. ಹೆಂಗಪ್ಪ ಇಲ್ಲಿ ಓಡಾಡ್ತಾರೆ ಅಂತ ನನಗೂ ಜಯಣ್ಣ ಹೇಳಿರಲಿಲ್ಲ. ಈಗೇನೋ ಹಠಾತ್ತನೆ ಒಂದು ಕರೆ ಬಂತು, ಬಂದರೆ ಈ ಒಂದು ದೀಪಗಳ ವ್ಯವಸ್ಥೆ ನೋಡಿ ತುಂಬ ಸಂತೋಷ ಆಯಿತು. ಅದು ಇದು ಬದ್ಧತೆ ಇರಬೇಕು ಪ್ರತಿಯೊಬ್ಬರಲ್ಲೂ, ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ಬದ್ಧತೆ ಇರಬೇಕು. ಆ ಬದ್ಧತೆಯಲ್ಲಿ ಮೊದಲಿಗರು ಜಯಣ್ಣ. ಈ ವಿದ್ಯುತ್ ವ್ಯವಸ್ಥೆ.